ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿಯವರು ಹೂಡಿದ ಪ್ಲಾನ್ ಏನು? ಈ ಕಡೆ ವೈಷ್ಣವ್ ಅಪ್ಪಂಗೆ ಕಾಲ್ ಮಾಡಿದ್ಯಾಕೆ? ಕೀರ್ತಿ ಎಂಟ್ರಿ ಕೊಡೋದು ಖಚಿತವಾಯ್ತಾ? ಈ ಕಡೆ ಕಾರುಣ್ಯ ಮಾಡ್ತಿರೋದು ನಾಟಕ ಅನ್ನೋದು ಕೀರ್ತಿಗೆ ಗೊತ್ತಾಯ್ತಾ? ಇದೆಲ್ಲ ವಿಷಯ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಹೇಗಾದರೂ ವಾಪಸ್ ಕರ್ಸ್ಕೋಬೇಕು, ಏನು ಮಾಡಲಿ, ಏನು ನಾನು ಅಂದ್ಕೊಂಡಿದ್ದು ಯಾವುದು ಕೂಡ ಆಗ್ತಿಲ್ಲ, ಕಾಲು ಬೇರೆ ಮುರ್ಕೊಂಡು ಕೂತಿದ್ದೀನಿ, ಏನಪ್ಪ ಮಾಡಲಿ ಅಂತ ಅಂದ್ಕೊಂಡು ಕೈ ಕೈ ಹಿಸ್ಕೋತಿದ್ದಾರೆ. ಆ ಕಡೆ ವೈಷ್ಣವ್ ಲಕ್ಷ್ಮಿ ಇಬ್ಬರು ಕೂಡ ಸೂಪರ್ವಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಹೆಂಡತಿ ತನ್ನ ಗಂಡಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಲಕ್ಷ್ಮಿ ತುಂಬಾ ಖುಷಿ ಪಡ್ತಿದ್ದಾಳೆ. ಎಷ್ಟು ಖುಷಿಯಾದ ಬದುಕು, ಎಂಥ ಪುಣ್ಯ ನಂದು, ನನ್ನ ಗಂಡಗೆ ನಾನು ಡ್ಯಾನ್ಸ್ ಹೇಳ್ಕೊಡ್ತಿದ್ದೀನಿ, ನಾವಿಬ್ರು ಎಷ್ಟು ಖುಷಿಯಾಗಿದ್ವಿ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ನಂತರ ಈ ಕಡೆ ಮತ್ತೆ ಬೇರೆ ಸ್ಟೆಪ್ಸ್ನ ಹೇಳ್ಕೊಡೋಕೆ ಮುಂದಾಗ್ತಿದ್ದಾರೆ ಮಾಸ್ಟರ್. ಜೊತೆಗೆ ಇಲ್ಲಿ ಲಕ್ಷ್ಮಿ ಮತ್ತು ವೈಶ್ ಇಬ್ಬರು ಕೂಡ ಕಲಿಬೇಕಾಗಿದೆ. ಅದರ ನಡುವೆ ಈ ಕಡೆ ವೈಷ್ಣವ ಅಮ್ಮ ಕಾವೇರಿ ಅವ್ರಿಗೆ ಒಂದು ವಿಷಯ ಸಿಗತ್ತೆ. ಹೇಗಾದರೂ ಮಾಡಿ ವೈಷ್ಣು ಮತ್ತು ಲಕ್ಷ್ಮಿನ ಕರ್ಸ್ಕೋಬೇಕು ಅಂತ ಅಂದ್ಕೊಂಡವ್ರಿಗೆ ಇಲ್ಲಿ ಅಜ್ಜಿ ಬಂದಿದೆ ಒಂದು ವಿಷಯ ಹೇಳ್ತಾರೆ. ಆ ವಿಷಯನೇ ಇಟ್ಕೊಂಡು ಈ ಕಡೆ ಲಕ್ಷ್ಮಿನ ಕರ್ಸ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಅಜ್ಜಿ ಏನಪ್ಪ ಹೇಳಿದ್ರು ಅಂತ ಅಂದ್ಕೊಂಡ್ರೆ ಈ ಕಡೆ ಅಜ್ಜಿ ಮನೆಯೆಲ್ಲ ಹುಡ್ಕಾಡ್ತಿದ್ದಾರೆ. ಏನು ಹುಡ್ಕಾಡ್ತಿದ್ದಾರೆ? ಹುಡುಕ್ತಾರೆ ಹುಡುಕ್ತಾರೆ, ಸಿಗೋದೇ ಇಲ್ಲ. ಅಯ್ಯೋ, ಮಾತ್ರೆ ಬೇರೆ ನುಂಗ್ಬೇಕು, ಈ ಮಾತ್ರೆಗಳನ್ನ ಬೇರೆ ಎಲ್ಲ ಕಡೆ ಹುಡುಕ್ತಿದ್ದೀನಿ ಅಂತಾರೆ. Because ಅವರು ಹುಡುಕ್ತಿರೋದು ಅವರ ಮಾತ್ರೆಗಳಾಗಿರುತ್ತೆ. ಲಕ್ಷ್ಮಿ ಎಲ್ಲಿಟ್ಟದಾಳೋ ಏನೋ ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಹೇಳ್ತಿದ್ದಾರೆ. ಏನಮ್ಮ ಹುಡುಕ್ತಿದ್ಯಾ ಅಂತ ಕಾವೇರಿ ಅವ್ರು ಕೇಳಿದ್ದಕ್ಕೆ ಅದು ಮಾತ್ರೆಗಳು ಹುಡುಕ್ತಿದ್ದೀನಿ, ಎಲ್ಲ ಕಡೆ ಹುಡುಕ್ತೆ, ಇಡೀ ಮನೆಯೆಲ್ಲ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಕಣೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುಪ್ರೀತಾ ಮತ್ತು ಕೃಷ್ಣ ಅವ್ರು ಬರ್ತಾರೆ. ಅವ್ರು ಬರ್ತಿರೋದನ್ನ ನೋಡಿದ್ದೆ, ಈ ಲಕ್ಷ್ಮಿ ಎಲ್ಲಿಟ್ಟಿರ್ತಾಳೋ ಏನೋ, ನಾವು ಕೂಡ ಕೇಳಲಿಲ್ಲ, ಹೇಳಿ ಹೋಗ್ಬೇಕಲ್ವ, ಈಗ ನಿಮಗೆ ಮಾತ್ರೆಗಳು ಬೇಕಲ್ವ, ಏನು ಮಾಡೋದು, ಮೊದಲು ಅವಳನ್ನ ಕರೆಸ್ಬೇಕು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಪ್ರೀತಾ ಅವರು, ಏನಾಗುತ್ತೆ ಹೇಳ್ತಿದ್ದೀರಾ ನೀವು, ಮಾತ್ರೆಗಳಿಗೋಸ್ಕರ ಅವ್ರನ್ನ ಕರೆಸೋದಾ, ಎಲ್ಲೂ ನಾವೇ ಹುಡುಕ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಕೃಷ್ಣವ್ರನ್ನೂ ಕೂಡ ಹುಡುಕ್ತೀನಿ ಅಂತ ಹೋದಾಗ ಏನು ಈಗ ತಾನೇ ಅಮ್ಮ ನಾನು ಎಲ್ಲ ಕಡೆ ಹುಡ್ಕೊಂಡು ಬಂದೆ ಅಂತ ಹೇಳ್ತಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಿಲ್ವಂತೆ, ನೀವು ಕಾಣಿಸಿದ್ರೆ ಸಿಗತ್ತಾ, ಹೋಗ್ಬಿಟ್ಟು ಲಕ್ಷ್ಮಿಗೆ ಕಾಲ್ ಮಾಡಿ ಕರೆಸಿ ಅಂತ ಹೇಳ್ತಾರೆ. ಈ ಕಡೆ ಸುಪ್ರೀತ್ ಅವರು ಮಾತ್ರೆಗೋಸ್ಕರ ಅಂತಿದ್ದಾಗ ಈ ಕಡೆ ಕೃಷ್ಣ ಅವರು, ನಾನು ಹೋಗಿ ಬೇರೆ ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತೀನಿ, ಪ್ರಿಸ್ಕ್ರಿಪ್ಷನ್ ಕೊಡಿ ಅದಕ್ಕೆ ಅತ್ತೆ ಅಂತ ಕೇಳ್ತಿದ್ದಾರೆ. ಏನ್ರಿ ಹೇಳ್ತಿದ್ರ, ಮಾತ್ರೆಗಳಿಲ್ಲ ಅನ್ನೋ ಮಾತ್ರಕ್ಕೆ ನೀವು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳ್ತಿದ್ರಲ್ಲ, ಲಕ್ಷ್ಮಿ ಕರೆದ್ರೆ ಅವಳೇ ತೆಗೆದುಕೊಡ್ತಾಳಲ್ವ, ಅವಳೇ ತಾನೇ ಇಟ್ಟಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾವು ಕೂಡ ಕೇಳಲಿಲ್ಲ, ಅವಳು ಕೂಡ ಹೇಳ್ದೆ ಹೋದರು, ಹೇಳಿ ಹೋಗ್ಬೇಕಿತ್ತಲ್ವ ಜವಾಬ್ದಾರಿ ತೊಗೊಂಡ್ಮೇಲೆ ಅಂತ ಹೇಳ್ತಾರೆ ಕಾವೇರಿ. ಪಾಪ ನಾವು ಕೇಳಲಿಲ್ಲ, ಅವಳು ಕೂಡ ಮರೆತು ಹೋಗಿದ್ದಾಳೆ, ಸಿಗತ್ತಾ, ನಾನು ಹೋಗಿ ಕಾಲ್ ಮಾಡ್ತೀನಿ ಅಂತ ಹೇಳಿ ಸುಪ್ರೀತಾ ಹೋಗಿ ಕಾಲ್ ಮಾಡ್ತಾರೆ. ನಂತರ ಈ ಕಡೆ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರೆ. ಕಾಲ್ ಬರುತ್ತೆ, ಯಾರಪ್ಪ ಮರ್ತುಬಿಟ್ಟು ಕಾಲ್ನ ಸೈಲೆಂಟ್ ಮೋಡ್ಗೆ ಇಲ್ಲದೆ ಬಂದು ಡ್ಯಾನ್ಸ್ ಮಾಡ್ತಿರೋರು ಅಂತ ಹೇಳ್ತಿದ್ದಾಗೆ ಸಾರಿ ಮಾಸ್ಟರ್ ಅಂತ ಹೇಳಿ ಲಕ್ಷ್ಮಿ ಹೋಗ್ತಾಳೆ. ಫೋನ್ ಪಿಕ್ ಮಾಡ್ತಿದ್ದಾಗೆ ತೊಂದರೆ ಆಯಿತು ಅನಿಸುತ್ತೆ, ಕ್ಷಮಿಸ್ಬಿಡು ಲಕ್ಷ್ಮಿ ಅಂತ ಕೇಳ್ತಿದ್ದಾರೆ. ಅಯ್ಯೋ ಚಿಕ್ಕಮ್ಮ, ಆ ರೀತಿ ಏನಿಲ್ಲ, ಏನು ಕಾಲ್ ಮಾಡಿ ಕಾಲ್ ಮಾಡಿದ್ದು ಹೇಳಿ ಅಂತ ಕೇಳ್ತಾಳೆ. ಅದು ಏನಿಲ್ಲ, ಅಜ್ಜಿ ಟ್ಯಾಬ್ಲೆಟ್ಸ್ ಕಾಣಿಸ್ತಿಲ್ಲ, ಎಲ್ಲ ಕಡೆ ಹುಡುಕ್ತಿದೀವಿ ಅಂದಾಗ, ಅಯ್ಯೋ ಅದು ಅಜ್ಜಿ ರೂಮಲ್ಲೇ ಇದೆ ಅಂತ ಹೇಳ್ತಾರೆ. ಹೌದಾ, ಅಜ್ಜಿ ರೂಮಲ್ಲಿ ಇದೆಯಾ, ನಾನು ಅಲ್ಲೇ ಇದ್ದೀನಿ, ಎಲ್ಲಿದೆ ಅಂತ ಕೇಳಿದಾಗ ಅಲ್ಲೇ ಕಬೋರ್ಡ್ ಓಪನ್ ಮಾಡಿ ಅಂದಾಗ ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ ಅಂದಾಗ ಅದು ಕಬೋರ್ಡಿಂದ ಬಟ್ಟೆಗಳ ಹಿಂದೆ ಬಚ್ಚಿಟ್ಟಿದ್ದೀನಿ, ಅದನ್ನು ಎತ್ಕೊಳ್ಳಿ ಅಂದಾಗ ಸಿಗತ್ತೆ. ಈ ಕಡೆ ಸುಪ್ರೀತ್ ಅವ್ರಿಗೆ ಸಿಕ್ತು, ಬಟ್ ಯಾಕೆ ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ ಕೇಳಿದಕ್ಕೆ, ಅಯ್ಯೋ ಅಜ್ಜಿ ಮುಂದೆ ಇಟ್ಟರೆ ಅಜ್ಜಿ ಎಲ್ಲೆಲ್ಲಾರು ಇಟ್ಬಿಡ್ತಾರೆ, ಆಮೇಲೆ ಭಾರಿ ಹುಡ್ಕೋದು ಕಷ್ಟ ಆಗುತ್ತೆ ಅಂತ ಆ ರೀತಿ ಎತ್ತಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಸರಿ, ವರ್ಕ್ಶಾಪ್ಗೆ ಹೇಗೆ ನಡೀತದೆ ಅಂತ ಹೇಳಿದಾಗ ತುಂಬ ಚೆನ್ನಾಗಿ ನಡೀತಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಡ್ಯಾನ್ಸ್ ಮಾಸ್ಟರ್ ಬರ್ತಾರೆ. ನಾನು ಚಿಕ್ಕಮ್ಮ ಕಾಲ್ ಕಟ್ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಏನ್ರಿ ಮನೆಯವರು ಒಂದು 3 ಗಂಟೆ ಕೂಡ ಬಿಡೋದಿಲ್ವ, ಇಲ್ಲೂ ಕೂಡ ಕಾಲ್ ಮಾಡಬೇಕಾ, ನೀವು ಇಲ್ಲಿ ಬಂದಿರೋದು ಕಷ್ಟ ಸುಖ ಮಾತಾಡೋದಕ್ಕೂ ಕಪಲ್ಸ್ ಡ್ಯಾನ್ಸ್ನ ಕಲಿಯೋದಕ್ಕೂ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದರ ನಡುವೆ ಆಲ್ರೆಡಿ ಅಲ್ಲಿ ವೈಷ್ಣವ್ ಹತ್ರ ನೀತು ಬಂದಿದ್ದಾರೆ, ಕೀರ್ತಿ ಫ್ರೆಂಡ್. ನೀತು ಬಂದಿದ್ದೆ ಈ ಕಡೆ ನನಗೆ ಗೊತ್ತಿರಲಿಲ್ಲ ನೀವು ಕೀರ್ತಿ ಈ ರೀತಿ ದೂರ ಆಗಿದ್ದೀರಾ ಅಂತ, ಸಾರಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ವೈಷ್ಣವ್ಗೆ ಕಸಿವಿಸಿ ಆಗ್ತಿದೆ ಮತ್ತೆ ಕೀರ್ತಿ ಬಗ್ಗೆ ಮಾತಾಡ್ತಿರೋದು. ನಂತರ ದಯವಿಟ್ಟು ನೀತಿ ಅವರೇ, ಈ ಕೀರ್ತಿ ನನ್ನ ವಿಶ್ವನ ದಯವಿಟ್ಟು ಇಲ್ಲಿ ಯಾವುದೇ ಕಾರಣಕ್ಕೂ ಮಾತಾಡಬೇಡಿ, ನನ್ನ ಹೆಂಡತಿ ಇದ್ದಾರೆ, ಏನೇ ಮಾತಾಡೋದಿದ್ರು ಆಮೇಲೆ ಮಾತಾಡೋಣ ನಾವು ಅಂತ ಹೇಳ್ತಾರೆ. ಇದರಿಂದಾಗಿ ನೀತುಗೆ ಸರಿ ಆಯಿತು, ಈ ರೀತಿ ಆಗಿರೋದ್ರಿಂದಾನೇ ಏನೋ ಕೀರ್ತಿ ಯಾವುದೇ ಡ್ಯಾನ್ಸ್ಗೂ ಕೂಡ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ, ಇಂಟ್ರೆಸ್ಟೇ ಕಳ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ವೈಷ್ಣವ್ ಏನೂ ಕೂಡ ಮಾತಾಡೋದಿಲ್ಲ, ಅದ್ರ ಬಗ್ಗೆ ಮಾತಾಡಬೇಡಿ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ಸರಿ ಆಯಿತು, ಇಲ್ಲಿ 3 ಜನ ಡ್ಯಾನ್ಸ್ ಕೊರಿಯೋಗ್ರಫರ್ ಇರಬೇಕಿತ್ತು, ಬಟ್ ನಾನು ಮಾಸ್ಟರ್ ಇಬ್ಬರೇ ಇದ್ದೀವಿ, ಇನ್ನೊಬ್ರು ಯಾರು ಅಂತ ಗೊತ್ತಿದ್ಯಾ, ಕೀರ್ತಿ ಕೀರ್ತಿ ಬರ್ತಿದ್ದಾಳೆ ಡ್ಯಾನ್ಸ್ ಕೊರಿಯೋಗ್ರಫರ್ ಆಗಿ ಅಂತ ಹೇಳ್ತಾರೆ. ಈ ಕಡೆ ತಬ್ಬಿಬ್ಬಾಗ್ಬಿಡ್ತಾರೆ ವೈಷ್ಣವ ಮಾತನ್ನ ಕೇಳಿದ ತಕ್ಷಣ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ನಂತರ ಈ ಕಡೆ ಸರಿ ನೀವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಅಂತ ಹೋಗ್ತಾರೆ. ನಂತರ ಈ ಕಡೆ ವೈಷ್ಣವ್ ತಬ್ಬಿಬ್ಬಾಗಿರುವುದನ್ನ ನೋಡಿ, ಏನಾಯಿತು ವೈಷ್ಣವ್ ಅವರೇ, ನೀತು ಅವ್ರು ಏನಾದರೂ ಹೇಳಿದ್ರ ಅಂದಾಗ ಇಲ್ಲ ಇಲ್ಲ ಏನೂ ಹೇಳಿಲ್ಲ ಅಂತಿದ್ದಾರೆ. ಏನಪ್ಪ ಮಾಡಲಿ, ಕೀರ್ತಿ ಬರ್ತಿದ್ದಾಳೆ, ಖಂಡಿತ ನಾವಿಲ್ಲಿ ನೋಡಿದ್ರೆ ನಮ್ಮನ್ನ ಖಂಡಿತ ಅವಳು ಸುಮ್ಮನೆ ಇರ್ತಾಳ, ಖಂಡಿತ ಸೀನ್ ಕ್ರಿಯೇಟ್ ಮಾಡ್ಬೋದು, ಏನು ಮಾಡಲಿ ನಾನು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ವೈಷ್ಣವ್. ನಂತರ ಹೀಗೆ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೋ ಅಥವಾ ಕಪಲ್ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡ್ತಿರೋ ಅಂತ ಹೇಳಿ ಮತ್ತೊಂದು ರೊಮ್ಯಾಂಟಿಕ್ ಆಗಿ ಇರ್ತಕ್ಕಂಥ ಸ್ಟೆಪ್ಸ್ನ ತೋರಿಸ್ತೀನಿ, ರೊಮ್ಯಾನ್ಸ್ ಇರಬೇಕಲ್ವ ಗಂಡ ಹೆಂಡತಿ ಅಂದಮೇಲೆ ಅಂತ ಹೇಳಿ ಗಂಡ ಹೆಂಡತಿ ನಡುವೆ ಒಂದಷ್ಟು ಸ್ಟೆಪ್ಸ್ನ ಹೇಳ್ಕೊಡ್ತಾರೆ. ಕೈ ಇಟ್ಕೊಂಡು ಡ್ಯಾನ್ಸ್ ಮಾಡಿ, ಸೊಂಟ ಮೇಲೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಕ್ಕಂಥದ್ದನ್ನು. ಆದರೆ ಇಲ್ಲಿ ಲಕ್ಷ್ಮಿ ನೀ ಎಲ್ಲ ಮಾಡ್ತಿದ್ದಾಳೆ, ವೈಶು ಸುಮ್ಮನೆ ನಿಂತ್ಕೊಂಡಿದ್ದಾನೆ ಅಷ್ಟೇ. ನಂತರ ಈ ಕಡೆ ಸೊಂಟದ ಮೇಲೂ ಕೂಡ ಕೈ ಹಾಕ್ತೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ಕೊರಿಯೋಗ್ರಫರ್ ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ಆ ಕಡೆ ಕೀರ್ತಿ ಅಮ್ಮನ ಮೇಲೆ ಕೂಗಾಡ್ತಿದ್ದಾಳೆ, ಏನು ಮಾಮ್ ನೀನೇ ಎಲ್ಲ ಕೂಡ ಮಾಡಿ, ಎಲ್ಲ ತಂದೆ ತಾಯಿ ಕೂಡ ಮಗಳು ಬೆಳಿಬೇಕು ಅವಳ ಟ್ಯಾಲೆಂಟ್ಗೆ ಅಂತ ಎಲ್ಲ ಕಡೆ ಎಲ್ಲೆಲ್ಲೋ ಕರ್ಕೊಂಡು ಹೋದ್ರೆ ನೀನು ಈ ರೀತಿ ಮಾಡ್ತಿದ್ಯಲ್ಲ ಅಂದಾಗ ನಾನು ಕೂಡ ಒಳ್ಳೇದೇ ಮಾಡ್ತಿದ್ದೆ, ಆದರೆ ಇದನ್ನು ಮಾಡಿರೋದು ನೀನು ಒಳ್ಳೇದಕ್ಕೆನ, ನೀನು ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಗೊತ್ತಾದ ಮೇಲೂ ಕೂಡ ನಾನು ಈ ರೀತಿ ಎಲ್ಲ ಮಾಡಲ್ಲ, ಅದಕ್ಕೆ ಆಸ್ಪದ ಕೊಡೋದಿಲ್ಲ ಅಂತ ಕಾರುಣ್ಯ ಅವ್ರಿಗೆ ಹೇಳ್ತಿದ್ದಾರೆ. ಏನು ಮಮ್ಮಿ ಹೇಳ್ತಿದ್ಯಾ, ನಾನು ನಿನ್ನ ಬಗ್ಗೆ ಕಾಳಜಿ ತೊಗೊಂಡು ನಾನು ನಮ್ಮಂಗೆ ಹುಷಾರಿಲ್ಲ ಅಂತ ನಾನು ನಿನ್ನ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ರೆ, ಆದರೆ ನೀನು ನೋಡಿದ್ರೆ ಈ ರೀತಿ ಎಲ್ಲ ಮಾಡ್ತಿದ್ಯಲ್ಲ. ಹೌದು, ನನ್ನ ಕಣ್ಮುಂದೆನೇ ನೀನು ಇಷ್ಟೆಲ್ಲ ಮಾಡಿದ್ಯಾ, ಟೈರ್ ಪಂಚರ್ ಮಾಡಿದ್ಯಾ ಅಂದರೆ ನನ್ನ ಬೆನ್ನಿಂದ ನೀನು ಎಷ್ಟು ಆಟ ಆಡಿರ್ಬೇಡ. ನಿಜವಾಗ್ಲೂ ನಿನಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಾ ಅಥವಾ ನನ್ನ ವಯಸ್ಸನ್ನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಏನಾದರೂ ಈ ರೀತಿ ನಾಟಕ ಮಾಡ್ತಿದ್ಯಾ ಅಂತ ಕೇಳೇ ಬಿಡ್ತಾರೆ. ಈ ಕಡೆ ಶಾಕ್ ಆಗಿಬಿಡ್ತಾರೆ ಕಾರುಣ್ಯ ಅವರು. ಏನಪ್ಪ ನನ್ನ ಮಗಳು ಈ ರೀತಿ ಅನುಮಾನ ಪಟ್ಬಿಟ್ಲಲ್ಲ, ಏನಾದರೂ ಸತ್ಯ ಗೊತ್ತಾದರೆ ಏನು ಮಾಡೋದು, ಇಲ್ಲ ಯಾವುದೇ ಕಾರಣಕ್ಕೂ ಇವಳಿಗೆ ಸತ್ಯ ಗೊತ್ತಾಗಲೇಬಾರ್ದು ಅಂತ ಅಂದ್ಕೊಂಡು ಏನು ಹೇಳ್ತಿದ್ಯಾ ಬೇಬಿ ಅಂತ ಹೇಳಿ ಕಿರ್ಚ್ಕೊಂಡು ಕೂಗ್ತಿದ್ದಾರೆ. ಅಮ್ಮ ಟೆನ್ಷನ್ ಮಾಡ್ಕೋಬೇಡ ಮಮ್, ಸಾರಿ ಈ ರೀತಿ ಮಾತಾಡಿದ್ದು, ನೀರು ಕುಡಿತೀಯಾ ನೀರು ಕುಡಿ ಅಂತ ಹೇಳ್ತಿದ್ದಾರೆ. ಸೊ ನನ್ಗೆ ಗೊತ್ತಿದೆ ಅಮ್ಮ, ಯಾರೂ ಕೂಡ ಇಂಥ ವಿಷಯದಲ್ಲಿ ಸುಳ್ಳು ಹೇಳೋದಿಲ್ಲ ಅಂತ, I am really sorry ಅಂತ ಕೀರ್ತಿ ಹೇಳ್ತಾಳೆ. ಅಯ್ಯೋ ಸಾರಿ ಮಗಳೇ, ನಾನು ನಿನ್ನನ್ನು ಉಳಿಸ್ಕೋಬೇಕು, ನಿನಗೋಸ್ಕರ ಈ ರೀತಿ ಸುಳ್ಳು ಹೇಳೋ ಪರಿಸ್ಥಿತಿ ಬಂದಿದೆ ಅಂತ ಮನಸ್ಸಲ್ಲೇ ಕಾರುಣ್ಯ ಅನ್ಕೋತಾರೆ. ಆ ಕಡೆ ಕಾವೇರಿ ಅವ್ರ ಮುಂದೆ ಕೃಷ್ಣವರು ಕುತ್ಕೊಂಡಿದ್ದಾರೆ. ನಂತರ ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಡ್ಯಾನ್ಸ್ ಮಾಡ್ತಿದ್ರು. ಯಾಕೆ ಒಂಥರ ಇದ್ದೀರಾ, ನೀತು ಅವ್ರು ಏನಾದರೂ ಹೇಳಿದ್ರ ಕೀರ್ತಿ ಅವ್ರ ಬಗ್ಗೆ ಅಂತ ಕೇಳ್ತಿದ್ರೆ, ಹಾಗೇನಿಲ್ಲ ಅಪ್ಪ ಅಂತಾನೆ ವೈಷ್ಣವ್ ಹೇಳ್ತಾನೆ. ನಂತರ ಈ ಕಡೆ ಡ್ಯಾನ್ಸ್ ಮಾಸ್ಟರ್ ಬರ್ತಾರೆ. ನೀವೇನು ಮಾಡ್ತಿದ್ರ, ಡ್ಯಾನ್ಸ್ ಮಾಡ್ತಿದ್ರಾ ಅಥವಾ ಎಕ್ಸಸೈಸ್ ಮಾಡೋಕೆ ಬಂದಿದ್ರ ಅಂತ ಹೇಳ್ತಿದ್ರೆ, ಇಲ್ಲ ಮಾಸ್ಟರ್ ಡ್ಯಾನ್ಸ್ನೇ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಯಾಕೆ ನೀವಿಬ್ರು ಕೂಡ ಮನೇಲಿ ಮಾತಾಡೋದಿಲ್ವಾ, ಅದಕ್ಕೆ ಎಲ್ಲನೂ ಸೇರಿಸಿ ಇಲ್ಲೇ ಮಾತಾಡೋಕೆ ಬಂದಿದ್ರಾ ಏನು, ಡ್ಯಾನ್ಸ್ ಕಲಿಯಕ್ಕೆ ಬಂದಿದ್ರಾ, ಕಷ್ಟ ಸುಖ ಮಾತಾಡೋಕೆ ಬಂದಿದ್ರಾ ನೀವು? ಹಾಗೆ ನಾನು ನೋಡ್ತಾ ಇದ್ದೀನಿ, ಏನು ಡ್ಯಾನ್ಸ್ ಮಾಡಿದ್ರಿ, ಕೈ ಇಟ್ಕೊಂಡ್ರಿ ಸೊಂಟ ಇಟ್ಕೊಳ್ಳಿಲ್ಲ, ಈಗ ಡ್ಯಾನ್ಸ್ ಮಾಡೋದು ಅಂತ ಹೇಳಿ ಅವರೇ ಇಡ್ಸಿ ಡ್ಯಾನ್ಸ್ ಮಾಡೋಕ್ಕೆ ಮುಂದೆ ಮಾಡಿಸ್ತಾರೆ ಅವ್ರನ್ನ. ಈ ಕಡೆ ವೈಷ್ಣವ್ಗೆ ಮನಸ್ಸೆಲ್ಲ ಕಸಬಿಸಿ ಆಗ್ತಿದೆ. ಲಕ್ಷ್ಮಿ ಮುಂದೆ ಕೀರ್ತಿ ಜೊತೆ ಆಡಿದ್ದೆ ನೆನಪಾಗ್ತದೆ. ನಂತರ ಈ ಕಡೆ ಏನು ಅಂದ್ಕೊಂಡು ಸುಮ್ಮನೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಮನ್ಸು ಮಾತ್ರ ಇಲ್ಲೆಲ್ಲ ಲಕ್ಷ್ಮಿಗೆ ಡೌಟ್ ಬರ್ತದೆ, ಇಷ್ಟೊತ್ತು ಚೆನ್ನಾಗಿದ್ರು ಏನಾಯಿತು ಅಂತ. ನಂತರ ಆ ಕಡೆ ಡ್ಯಾನ್ಸ್ ಮಾಸ್ಟರ್ 2 minutes break ಇದೆ, ಇನ್ನು 10 ನಿಮಿಷ ಬ್ರೇಕ್ ಕೊಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಬೇಕಾದರೂ ಡ್ಯಾನ್ಸ್ ಮಾಡಿ, ಇಲ್ಲಾಂದ್ರೂ ರೆಸ್ಟ್ ತಗೊಳ್ಳಿ ಅಂತ. ನಂತರ ವೈಷ್ಣವ್ ಹೋಗಿದೆ, ಅಮ್ಮಂಗೆ ಕಾಲ್ ಮಾಡ್ತಾನೆ. ಮಗನ ಕಾಲ್ ನೋಡಿ ಫುಲ್ ಖುಷಿ ಆಗ್ಬಿಡ್ತಾರೆ ಕಾವೇರಿಯವರು. ಅಮ್ಮ ಹೇಗಿದೆ, ಕಾಲು ನೋವು ಹೇಗಿದೆ ಅಂತೆಲ್ಲ ವಿಚಾರಿಸ್ತಾರೆ. ನಂತರ ಅಪ್ಪಂಗೆ ಫೋನ್ ಕೊಡು, ಅಪ್ಪನ ಜೊತೆ ಮಾತಾಡಬೇಕು ಅಂದಾಗ ನನ್ನ ಹತ್ರನೇ ಹೇಳಪ್ಪ, ನಾನೇ ಹೇಳ್ತೀನಿ ಅಂದಾಗ, ಇಲ್ಲಮ್ಮ ಅಪ್ಪಂಗೆ ಕಾಲ್ ಕೊಡು ಅಂತ ಹೇಳ್ತಾರೆ. ನಂತರ ಅಪ್ಪಂಗೆ ಫೋನ್ ಕೊಡ್ತಾರೆ. ನಂತರ ಅಪ್ಪ ಕೀರ್ತಿ ಇಲ್ಲಿಗೆ ಬರ್ತಿದ್ದಾಳಪ್ಪ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಿರೋ ಅಷ್ಟರಲ್ಲಿ ಈ ಕಡೆ ತೋರಿಸ್ಕೋಬಾರ್ದು ಅನ್ನೋ ಕಾರಣಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹೊರಗಡೆ ಬಂದು ಮಾತಾಡ್ತೀನಿ ಮಗನೇ ಅಂತ ಹೇಳಿ ಮಾತಾಡ್ತಿದ್ದಾರೆ. ಹೊರಗಡೆ ಬರ್ತಾರೆ. ಅಪ್ಪ ಕೀರ್ತಿ ಬರ್ತಿದ್ದಾಳಪ್ಪ ಕೊರಿಯೋಗ್ರಫರ್ ಆಗಿ, ಖಂಡಿತ ಅವಳು ಬಂದರೆ ನಮ್ಮಿಬ್ರನ್ನ ಈ ರೀತಿ ನೋಡಿದ್ರೆ ಸುಮ್ಮನೆ ಬಿಡ್ತಾಳ, ಖಂಡಿತ ರಾಧಾ ಅಂತ ಮಾಡಿಬಿಡ್ತಾಳಪ್ಪ ಅಂತ ಹೇಳ್ತಿದ್ರೆ, ಯಾಕೆ ಹೆದರ್ಕೋತಿದ್ಯಾ, ಅದೆಲ್ಲನೂ ಕೂಡ ನಿನ್ನಿಂದ ಫೇಸ್ ಮಾಡೋಕ್ಕಾಗತ್ತೆ, ನೀನು ಹ್ಯಾಂಡಲ್ ಮಾಡ್ತೀಯಾ ಅಂತ ನನಗೆ ನಂಬಿಕೆ ಇದೆ ಅಂದಾಗ, ಇಲ್ಲಪ್ಪ ನನ್ನಿಂದ ಹ್ಯಾಂಡಲ್ ಮಾಡೋಕ್ಕಾಗಲ್ಲಪ್ಪ, ನಂಗೆ ಅರ್ಥ ಆಗುತ್ತೆ, ಅವಳು ಬಂದು ನನ್ನ ಪ್ರಶ್ನೆಗಳು ಕೇಳಿದರೆ ನಾನು ಏನು ಉತ್ತರ ಕೊಡಲಿ, ಖಂಡಿತ ನನ್ನಿಂದ ಅದು ಅಸಾಧ್ಯ ಆಗತ್ತಾ ಅಂತ ಹೇಳ್ತಿದ್ರೆ, ಇಲ್ಲ ಮಗನೇ ಎಲ್ಲನೂ ನೀನು ಹ್ಯಾಂಡಲ್ ಮಾಡಲೇಬೇಕು, ಮಾಡೇ ಮಾಡ್ತೀಯಾ ಅಂತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ಆಲ್ರೆಡಿ ಡೌಟ್ ಬಂದಿದೆ, ಹಾಗಿದ್ರೆ ಇಲ್ಲಿ ವೈಷ್ಣವ್ ಏನು ಮಾಡ್ಬೋದು? ಈ ಕಡೆ ಲಕ್ಷ್ಮಿ ಕೇಳ್ತಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿಲ್ಲ ವೈಷ್ಣವ್. ಕೀರ್ತಿ ಮುಂದೆ ವೈಷ್ಣವ್ಗೆ ಲಕ್ಷ್ಮಿ ಮುಂದೆ ಡ್ಯಾನ್ಸ್ ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಅವಳು ಇದಕ್ಕೆಲ್ಲ ಅವಕಾಶ ಕೊಡ್ತಾಳ, ಖಂಡಿತ ಅವಕಾಶ ಕೊಡಲ್ಲ. ಕೀರ್ತಿ ಬರ್ತದಾಗೆ ಒಂದು ದೊಡ್ಡ ಅಲೆನೇ ಏಳಿಸ್ತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.